ಎಲ್ರಿಗೂ ನಮಸ್ಕಾರ ಬಂದಂಥ ಮಾಧ್ಯಮ ಮಿತ್ರರು ಹಾಗೂ ಚಿತ್ರರಂಗದ ಹಿರಿಯರು ನಾಗೇಂದ್ರ ಸರ್ ಆಗಿರ್ಬೋದು ಹಾಗೂ ರಮನ್ ಸರ್ ಆಗಿರ್ಬೋದು ಹಾಗೂ ಪ್ರತಿಯೊಬ್ಬರಿಗೂ ಹಾಗೂ ನಮ್ಮ ಚಿತ್ರದ ತಂಡ ಎಲ್ರಿಗೂ ಹೃದರ್ಕ ವಂದನೆಗಳನ್ನು ಹೇಳ್ತೀನಿ ಸೊ ಇವಾಗ ಏನು ನೋಡಿದ್ರಲ್ಲ ಅದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ಒಂದು ನಮ್ಮ ಸಂಗೀತ ನಿರ್ದೇಶಕರು ಸಂತೋಷ್ ಜೋಶ್ವಾ ತುಂಬಾ ಒಳ್ಳೆ ಪ್ರಯತ್ನ ಸರ್ ಆಸ್ ಅ ಪ್ಯಾಷನೆಟ್ ಆಗಿ ಒಂದು ಒಳ್ಳೆ ಸಿನ್ಮಾ ಒಂದೆ ಔಟ್ಪುಕ್ ಕೊಡ್ಬೇಕಂತ ತುಂಬಾ ಪ್ರಯತ್ನ ಪಟ್ಟು ಈ ತರ ಕ್ವಾಲಿಟಿ ಸಿಕ್ಕಿದೆ ಹಾಗೆ ನೀವು ಲಿಸಿಕಲ್ ವಿಡಿಯೋ ನೋಡಿದ್ರಲ್ಲ ಅದಕ್ಕೆ ಮುಖ್ಯ ಕಾರಣ ತಮ್ಮ ನಂದನ್ ಅಂತ ತುಂಬಾ ಒಳ್ಳೆ ಪ್ರತಿಭೆ ಅವರು ಅವ್ರು ಬಂದ್ಬಿಟ್ಟು ನಿಮಗೆ ಇವಾಗ ಜಸ್ಟ್ ಒನ್ ಟ್ವೆಂಟಿ ಒನ್ ಏಜ್ ಅವ್ರದ್ದು ಸೊ ಟ್ಯಾಲೆಂಟ್ ವೈಸ್ ಅವರು ಟ್ಯಾಲೆಂಟ್ ವೈಸ್ ಮಾತ್ರ ತುಂಬಾ ಆಗಿದೆ ಅವ್ರದ್ದು ಎಲ್ಲರೂ ಅಷ್ಟೇ ಪ್ರತಿಯೊಬ್ಬರಿ ಯಶಸ್ ಆಗಿರ್ಬೋದು ಪ್ರವೀಣ್ ಆಗಿರ್ಬೋದು ಶ್ವೇತಾ ಭಟ್ ಆಗಿರ್ಬೋದು ಹಾಗೆ ನಮ್ ವಿನೋದ್ ಆಗಿರ್ಬೋದು ಶ್ರೀಕಾಂತ್ ಆಗಿರ್ಬೋದು ಹಾಗೆ ದಾಂಡೆಲಿಯ ಜನತೆ ಆಗಿರ್ಬೋದು ಶೂಟ್ ನಡೆದಿರೋದು ಪ್ರತಿಯೊಂದು ದಾಂಡೇಲಿಯಲ್ಲಿ ನಡೆದಿದೆ ಇದು ಸೊ ಆಲ್ಮೋಸ್ಟ್ ಒಂದು ಎರಡು ತಿಂಗಳ ಅಲ್ಲೇ ಕೂತು ನಾವು ಅಲ್ಲೇ ಪ್ಲಾನ್ ಮಾಡಿಕೊಂಡು ನಾನು ನಮ್ಮ ಫ್ರೆಂಡ್ ಸವಾರ ಅಂತ ಈ ಚಿತ್ರಕ್ಕೆ ಇಬ್ರು ನಿರ್ದೇಶಕರು ಸೊ ಅವರು ಸ್ವಲ್ಪ ಅವ್ರ ಪರ್ಸನಲ್ ಕೆಲಸದಲ್ಲಿ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ ಅವ್ರು ಬರಕ್ ಆಗ್ತಾ ಇಲ್ಲ ಸೊ ಆ ಕ್ರೆಡಿಟ್ ಅವ್ರಿಗೂ ಸೇರ್ಬೇಕು ಸೊ ಹಾಗಾಗಿ ಥ್ಯಾಂಕ್ ಯು ಬ್ರೋ ಅವರು ನನ್ನ ಆಪ್ತ ಮಿತ್ರರು ಅವರು ಹೆಂಗಂತಂದ್ರೆ ಅವರ್ಸ್ ಬ್ರದರ್ ಆಗಿ ಆಸ್ ಅ ಗೈಡ್ ಆಗಿ ನಾವೆಲ್ಲ ಒಂದು ಒಳ್ಳೆ ಸಿನಿಮಾ ಚಿತ್ರರಂಗಿಗೂ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ಮಾಡಿದೀವಿ ಸೊ ಇನ್ನೇನು ಕತೆ ಅಂತ ಬಂದ್ರೆ ನಿಮ್ಗೆ ನಡೆಯೋದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ ಫಸ್ಟ್ ಟೈಟಲ್ ಹೇಳೋದಾದ್ರೆ ಅರಿಂದ ಅಂತ ಸಂಸ್ಕೃತ ಪದ ಇದು ಅರಿ ಅಂದ್ರೆ ಶತ್ರು ದಮ್ ದಮನಿಸುವ ಶತ್ರುಗಳನ್ನ ನಾಶ ಅರಿಂದಮ್ ಅಂತ ಸೊ ಶಿವ ವಿಷ್ಣು ಕಾಳಿಗೆ ಇನ್ನೊಂದು ಹೆಸರೇ ಅಂತ ಸೊ ಇದ್ ಬಂದು ನಡೆಯೋದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ ಇದು ಸೊ ರಿಯಲಿಸ್ಟಿಕ್ ಜಾನರ್ ಅಲ್ಲಿ ಹೋಗೋ ಕತೆ ಇದು ಸೊ ನನ್ ಪಾತ್ರ ಬಂದ್ಬಿಟ್ಟು ಕಾಳ ಅನ್ನೋ ಪಾತ್ರ ಸೊ ಕಾಳ ಹೆಂಗಂತಂದ್ರೆ ಇಪ್ಪತ್ತೆರಡು ವರ್ಷದ ಹುಡುಗ ಅವನು ಬಟ್ ಮೈಂಡ್ಸೆಟ್ ಹೆಂಗಿರುತ್ತೆ ಅಂತಂದ್ರೆ ಅವನು ಒಂದ್ ನಲ್ವತ್ತು ವರ್ಷದ ಗಂಡು ಹೆಂಗಿರ್ತಾನೆ ಒಂದ್ ಮ್ಯಾಚ್ಯೂರ್ಡ್ ಇವಾಗ ಮನೇಲಿ ತಂದೆ ಹೆಂಗಿರ್ತಾರೆ ಎಲ್ರು ಸಿಕ್ಕಾಪಡೆ ಮಾತಾಡ್ತಾರೆ ಇಪ್ಪತ್ತೆರಡು ವರ್ಷದಲ್ಲಿ ಅಂತಂದ್ರೆ ಆ ತಲಾರಟ್ಟಿ ಆಗಿರ್ಬೋದು ತಮಾಷೆ ಇರೋದು ಅದೆಲ್ಲ ಇರುತ್ತೆ ಬಟ್ ಇವನು ತುಂಬಾ ಕಡಿಮೆ ಮಾತಾಡ್ತಾರೆ ಎಲ್ರು ಹತ್ತು ಮಾತಾಡಿದ್ರೆ ಇವ್ನು ಒಂದೇ ಮಾತಾಡ್ತಾರೆ ಬಟ್ ಇವನು ಒಂದ್ ಮಾತಾಡೋದು ಹತ್ತಿ ತೂಕ ಇರುತ್ತೆ ಆ ತರ ಸಿಚುವೇಶನ್ ರಿಯಲಿಸ್ಟಿಕ್ ಆಗಿ ಪ್ಲೇ ಆಗಿ ತುಂಬಾ ನ್ಯಾಚುರಲ್ ಆಗ ಹೋಗುತ್ತೆ ಅದು ಸೊ ಪಾತ್ರ ಹೆಂಗಂತಂದ್ರೆ ನಮ್ಮಲ್ಲಿರೋ ಇರೋ ಕ್ಯಾರೆಕ್ಟರ್ ಅಂದ್ರೆ ನಾವ್ ಯಾರಿಗೋಸ್ಕರ ನಿಲ್ತೀವಿ ಫ್ಯಾಮಿಲಿಗೋಸ್ಕರ ಫ್ರೆಂಡ್ಸ್ಗೋಸ್ಕರ ಫ್ರೆಂಡ್ಸ್ ತಂಗಿ ನಮ್ ತಂಗಿ ಅಂತ ಟ್ರೀಟ್ ಮಾಡ್ತೀವಿ ಹಾಗೆ ನಮ್ದೆ ಒಂದು ಒಂದು ಎಥಿಕ್ಸ್ ಇಟ್ಕೊಂಡು ಜೀವನದಲ್ಲಿ ಬಾಳ್ತಿರ್ತೀವಿ ಸೊ ಅದೇ ತರ ಈ ಕಾಲನು ಹಾಗೆ ನಡೀತಿರ್ತಾನೆ ಸೊ ಅವಾಗ ಪರಿಸ್ಥಿತಿ ಅವನ್ ಹೇಗ್ ಕರ್ಕೊಂಡು ಹೋಗುತ್ತೆ ಅವ್ರಿಗೋಸ್ಕರ ನಿಂತಾಗ ಅವನ್ ಯಾರು ಅಂತಾರೋ ಅವ್ರಿಗೋಸ್ಕರ ಜೀವಕ್ಕೆ ಕೊ ಜೀವಕ್ ಜೀವ ಕೊಟ್ಟು ಅವ್ರಿಗೋಸ್ಕರ ನಿಂತಾಗ ಪ್ರತಿಯೊಬ್ಬರಿಗೂ ಇವರೆಲ್ಲ ಎಲ್ಲಾ ಅಂತ ನಿಂತು ಅದನ್ನ ನಿಂತಾಗ ಪರಿಸ್ಥಿತಿ ಹೇಗ್ ಕರ್ಕೊಂಡು ಹೋಗುತ್ತೆ ಅವ್ನ ಒಂದ್ ಚಕ್ರವ್ಯೂಹ ಸೃಷ್ಟಿ ಆಗುತ್ತೆ ಆ ಚಕ್ರವ್ಯೂಹದಲ್ಲಿ ಮಾಡ್ಲಿಲ್ಲ ಅಂದ್ರೆ ಯಾಕೆ ಮಾಡಕ್ ಆಗ್ಲಿಲ್ಲ ಅನ್ನೋದೇ ಚಿತ್ರ ಕತೆ ಬಂದು ಸೊ ಶೂಟ್ ಎಲ್ಲ ಆಲ್ಮೋಸ್ಟ್ ದಾಂಡಿಲಿಯಲ್ಲೇ ಮಾಡಿದ್ದು ಸೊ ದಾಂಡೇಲಿಯದ ಜನತೆ ಆಗಿರ್ಬೋದು ಹಾಗೆ ನಮ್ಮ ಧಾರವಾಡ ಜನತೆ ನಾನು ಬೇಸಿಕಲಿ ಬಂದು ಧಾರವಾಡದ ಹುಡುಗ ಕಲ್ಗಡಿ ತಾಲೂಕ್ ಗಳಿಗೆ ಉಲ್ಕಪ್ಪ ಅನ್ನೋ ಒಂದು ಚಿಕ್ಕ ಹಳ್ಳಿಯಿಂದ ಬಂದವನು ಸೊ ತುಂಬಾ ಕನಸಿಟ್ಕೊಂಡು ಎಲ್ಲರೂ ಇಲ್ಲಿ ಇಲ್ವಿರೋರ್ ಎಲ್ರು ಯಾರು ಬ್ಯಾಕ್ ಗ್ರೌಂಡ್ ಇಲ್ಲ ಏನು ಇಲ್ಲ ಒಂದೊಳ್ಳೆ ಪ್ಯಾಶನೇಟ್ ಸಿನ್ಮಾ ಒಂದೊಳ್ಳೆ ಸಿನ್ಮಾ ಕೊಡೋಣ ಅಂತ ಎಲ್ಲರೂ ಪ್ಯಾಶನೇಟ್ ಆಗಿ ಕೆಲಸ ಮಾಡಿದೀವಿ ಸೊ ಹಾಗಾಗಿ ಪ್ರತಿಯೊಬ್ರು ನನ್ನ ನಾನೇನಕೊಂತೀನಂದ್ರೆ ಇವಾಗ ಅಂಬೆಗಾಲಿಟ್ಟು ಬಂದಿದ್ದೀವಿ ನಾವು ಎಲ್ಲರೂ ಪ್ರತಿಯೊಬ್ರು ಸೊ ಹಾಗಾಗಿ ನೀವೆಲ್ಲ ಒಂದು ಮಾಧ್ಯಮ ಮಿತ್ರ ಆಗಿರ್ಬೋದು ಕರ್ನಾಟಕದ ಜನತೆ ಆಗಿರ್ಬೋದು ನೀವೆಲ್ರು ಒಂದು ಎಕ್ಸ್ಟ್ರಾ ಪಾರ್ಷಲ್ ಸಪೋರ್ಟ್ ಕೊಡ್ಬೇಕು ಯಾಕಂದ್ರೆ ಹೊಸ ತಂಡ ಆಯ್ದು ಸೊ ಹಾಗಾಗಿ ನೀವು ಬಂದು ಚಿತ್ರ ನಿಮ್ಗೆ ನೋಡಕ್ಕೆ ಒಂದು ಏ ಒಳ್ಳೆ ಪ್ರಾಮಿಸಿಂಗ್ ಅನಸ್ತಿದೆ ಅಂತಂದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ ಸಪೋರ್ಟ್ ಮಾಡಿ ಇನ್ನೂ ಹೊಸ ಹೊಸ ಪ್ರಯತ್ನ ಮಾಡಬೇಕು ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ ತುಂಬಾ ಕನಸು ಕಟ್ಕೊಂಡು ಬಂದಿರೋ ತಂಡ ಇದು ಸೊ ಹಾಗಾಗಿ ನಿಮ್ಮೆಲ್ಲರದು ಸಪೋರ್ಟ್ ಆಶೀರ್ವಾದ ಎಲ್ಲ ಬೇಕು ಸೊ ಹಾಗಾಗಿ ನಿಮ್ಗೆ ಕೇಳ್ಕೊಳೋದ್ ಇಷ್ಟ ಏನಂತಂದ್ರೆ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಸಪೋರ್ಟ್ ಮಾಡಿ ಒಂದ್ ಒಳ್ಳೆ ಪ್ರಯತ್ನ ಬಂದಾಗ ನಂದೇ ಅಂತಲ್ಲ ಯಾವುದೇ ಹೊಸ ಚಿತ್ರ ಬಂದ್ರು ಅವ್ರದ್ದೆಲ್ಲ ಒಂದು ಥಿಯೇಟರ್ ಬಂದು ನೋಡ್ಬಿಟ್ಟು ಅದ್ ಚೆನ್ನಾಗಿದೆಯೋ ಇಲ್ಲೋ ಗೊತ್ತಿಲ್ಲ ಬಟ್ ಅಟ್ಲೀಸ್ಟ್ ಅನಿಸ್ತಿಲ್ ಆಗ ಹೋಗ್ ನೋಡ್ದಾದ್ಮೇಲೆ ಅವ್ರು ಏನೋ ಒಂದು ಒಂದು ಹೆಂಗಂತಂದ್ರೆ ಮರುಭೂಮಿಯಲ್ಲಿ ನೀರು ಸಿಕ್ಕುವ ಆ ಟೈಪ್ ಆಗುತ್ತೆ ಅದರಿಂದ ಇನ್ನೂ ಒಂದು ಒಳ್ಳೆ ಪ್ರಯತ್ನ ಇನ್ನೂ ಯಾರೋ ಒಬ್ರು ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬಹುದು ಒಳ್ಳೆ ಕತೆ ಇನ್ನೂ ದೊಡ್ಡ ಮಟ್ಟಿಗೆ ಸಿನ್ಮಾ ಮಾಡಬಹುದು ಸೊ ಹಾಗಾಗಿ ಇದು ಒಂದು ಒಳ್ಳೆ ಚಿತ್ರ ಮಾಡಿದೀವಿ ದಯವಿಟ್ಟು ಎಲ್ರು ಸಪೋರ್ಟ್ ಬೇಕು ಹಾಗಾಗಿ ಮತ್ ಇನ್ನೂ ಒಂದು ಲವ್ ಸಾಂಗ್ ಇತ್ತು ಸೊ ಅದು ತೋರ್ಸಕ್ ಆಗ್ಲಿಲ್ಲ ಅದು ನೆಕ್ಸ್ಟ್ ರಿಲೀಸ್ ಮಾಡ್ತಿದೀವಿ ನೆಕ್ಸ್ಟ್ ವಾರದಲ್ಲಿ ರಿಲೀಸ್ ಮಾಡ್ತಿದೀವಿ ಅದ್ ಬಂದು ಲವ್ ಸಾಂಗ್ ನಂದು ಮತ್ ಶ್ವೇತಾ ಭಟ್ ಇದೆ ಅದು ತುಂಬಾ ನ್ಯಾಚುರಲ್ ಆಗಿದೆ ಇಲ್ಲೂ ನಿಮ್ಗೆ ಏ ಇದೇನೋ ಸಿಚುವೇಶನ್ ಬೇಸ್ ಒಂದು ಆ ಪಾತ್ರ ಹೆಂಗ್ ಬಂದಿದೋ ಅದೇ ತರ ತುಂಬಾ ನ್ಯಾಚುರಲ್ ಆಗಿ ಆಸ್ ಅ ಲವರ್ ಆಗಿ ಹೆಂಗ್ ಬಂದಿದೋ ಅಷ್ಟು ನ್ಯಾಚುರಲ್ ಆಗಿ ಬಂದಿದೆ ನೀವು ನೋಡಿದ್ರೆ ತುಂಬಾ ಖುಷಿ ಪಡ್ತೀರಾ ಸೊ ಹಾಗಾಗಿ ಒಂದು ಒಳ್ಳೆ ಪ್ರಯತ್ನ ಮಾಡಿದೀವಿ ಸೊ ಒಂದ್ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಬಂದಿದೆ ಆಸ್ ಎ ಟೀಮ್ ಆಗಿ ಪ್ರತಿಯೊಬ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಸೊ ಎಲ್ರೂನು ತುಂಬಾ ಎಕ್ಸೈಟ್ ಆಗ್ಬಿಟ್ಟಿದ್ವಿ ನಾನು ಸೊ ಹಾಗಾಗಿ ಏನ್ ಮಾತಾಡ್ಬೇಕು ಸ್ವಲ್ಪ ಹೆಸ್ರೆಲ್ಲ ಮರಿತಿದ್ದೀನಿ ಇಬ್ರು ನಮ್ದ್ ಪ್ರತನ ಅಂತ ನಮ್ ತಂಡ ಪ್ರತಿಯೊಬ್ರು ಊಟ ನಿದ್ದೆ ಇಲ್ಲ ಅಂತಂದ್ರು ಪ್ರತಿಯೊಬ್ರು ಆಸ್ ಅ ಪ್ಯಾಶನ್ ಆಗಿ ಸಿನ್ಮಾ ಮಾಡ್ಬೇಕು ಒಂದ್ ಒಳ್ಳೆ ಸಿನ್ಮಾ ಕೊಡ್ಬೇಕು ಯಾರು ಏನು ಸಿನ್ಮಾದಲ್ಲಿ ಒಂದ್ ದೊಡ್ಡ ನಾಲೆಜ್ ಇಟ್ಕೊಂಡು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಯಾರು ಬಂದಿಲ್ಲ ಇಲ್ಲಿ ಸೊ ಎಲ್ಲ ಮೊದಲೇ ಮೊದ್ಲೆ ಮೊದಲೇ ಹೆಜ್ಜೆ ಅನ್ನೋಕ್ಕಿಂತ ಅಂಬೆಗಾಲ್ ಇಟ್ಟಿದೀವಿ ಎಲ್ರು ಸೊ ಹಾಗಾಗಿ ದಯವಿಟ್ಟು ನೀವು ಒಂದು ತಂದೆ ಸ್ಥಾನ ಒಂದು ಪೇರೆಂಟಿಂಗ್ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ನ ಹೆಂಗಂತಂದ್ರೆ ಆ ಮಗುನ ಹೆಂಗೆ ಅಂಬೆಗಾಲ ಇಟ್ಟಾಗ ಎಂಕರೇಜ್ ಮಾಡ್ಕೊಂಡು ಎರಡ್ ಕಾಲಲ್ಲಿ ನಿಂತ್ಕೊಳಕ್ ಆಗುತ್ತೋ ಆತರ ಎಂಕರೇಜ್ ಮಾಡು ಬಾ ಕಂದ ಬಾ ಎದ್ದು ಇಡುವಂತ ಒಂದು ಎಂಕರೇಜ್ ಮಾಡ್ತಾರೋ ಹಾಗಾಗಿ ನೀವೆಲ್ರು ಆ ಸ್ಥಾನದಲ್ಲಿ ನಿಂತು ನಿಮ್ ನಿನ್ ಮತ್ತೆ ಕರ್ನಾಟಕ ಜನತೆ ಆಗಿರ್ಬೋದು ಆ ಸ್ಥಾನದಲ್ಲಿ ನಿಂತು ನಮ್ಮನ್ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ಬೇಕಂತ ಆಸೆ ಇದೆ ಸೊ ನೀವೆಲ್ರು ಹೆಮ್ಮೆ ಪಡುವಂತ ಸಿನ್ಮಾ ನಾವು ಕೊಡ್ತೀವಿ ಅನ್ನೋ ಒಂದು ಭರವಸೆ ಇದೆ ಅದನ್ನ ನಾನ್ ಕೊಡ್ತೀನಿ ದಯವಿಟ್ಟು ನಿಮ್ ಸಪೋರ್ಟ್ ಮಾಡಿ ಧನ್ಯವಾದಗಳು ನಮಸ್ಕಾರ ಎಲ್ಲರೂ ಇದು ನನ್ನ ಫಸ್ಟ್ ಪ್ರೆಸ್ ಮೀನ್ ಅಂತ ಹೇಳ್ಬೋದು ನಾನು ಇದ್ದು ನನ್ನ ಡೆಬ್ಯೂ ಮೂವಿ ಆ್ಯಕ್ಚುಲಿ ನನ್ನ ಡೆಬ್ಯೂ ಮೂವಿ ಫಸ್ಟ್ ರಿಲೀಸ್ ಆಗಬೇಕಿತ್ತು ಆದರೆ ತುಂಬ ಟೈಮ್ ನಂತರ ಆಗಿದೆ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ ಮೂರು ವರ್ಷ ಆಯಿತು ನಾನು ಅದ್ರ ನಂತರ ಮಹಾನಟಿ ಮಾಡಿರೋದು ಮಹಾನಟಿ ತ್ರೀ ಇಯರ್ಸ್ ಟು ಆ್ಯಂಡ್ ಹಾಫ್ ತ್ರೀ ಇಯರ್ಸ್ ಅಲ್ಲಿವರೆಗೂ ಸೊ ಮಹಾನಟಿ ನೀವು ನೋಡಿರ್ತೀರ ಜಿ ಕನ್ನಡದಲ್ಲಿ ಸೊ ಅದರಲ್ಲಿ ಫೈನಲಿಸ್ಟ್ ಆಗಿದ್ದೆ ನಾನು ಸೊ ಬಿಫೋರ್ ಮಹಾನಟಿ ನಾನು ಮಾಡಿರೋದು ಇದು ಅಂದರೆ ನನಗೆ ಏನಂದರೆ ಏನೂ ಗೊತ್ತಿಲ್ಲ ಸಿನಿಮಾ ಅಂದರೆ ಸೊ ಫಸ್ಟ್ ನಾನು ಸಬಾತ್ ಸರ್ಗೆ ಮತ್ತು ಅವರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ನನ್ನನ್ನು ಸೆಲೆಕ್ಟ್ ಮಾಡಿ ಓಕೆ ಒಂದು ಆಗಿ ಮಾಡ್ಬೋದು ಇವಳು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕರೆಸಿ ದಾಂಡೇಲಿ ಚೂಟ್ ಮಾಡಿರೋದು ಸೊ ನಾನು ನೋಡಿದ್ದೀನಿ ಈ ಟೀಮ್ ನಂದು ಗೊತ್ತಿಲ್ಲ ನನಗೆ ಬಟ್ ಈ ಟೀಮ್ ತುಂಬ ಕಷ್ಟಪಟ್ಟಿದೆ ನನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ ಊಟ ಕರೆಕ್ಟಾಗಿ ಮಾಡ್ತಿರ್ಲಿಲ್ಲ ನಿದ್ದೆ ಕರೆಕ್ಟಾಗಿ ಮಾಡ್ತಿಲ್ಲ ಕೆಲಸ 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 ಅಂದರೆ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನನ್ನು ತುಂಬಾ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಾನು ನಮ್ಮ ಅಮ್ಮ ಶೂಟ್ಗೆ ಹೋಗಿದ್ದಿ ಸೊ ಇವ್ರದ್ದು ಹಾರ್ಡ್ ವರ್ಕ್ ತುಂಬಾ ಇದೆ ಆ್ಯಂಡ್ ಒಂದು ಡ್ರೀಮ್ ಕಂಡಿದ್ರಲ್ವಾ ಸೊ ಅದು ಇವತ್ತು ಕಂಟ್ರೋಲ್ ಆಗ್ತಾ ಇದೆ ಆಫ್ಟರ್ ಸೋ ಲಾಂಗ್ ಅಂದ್ರೂ ಅವ್ರು ಬಿಟ್ಕೊಟ್ಟಿಲ್ಲ ಅದನ್ನು ನಾವು ಸಾಧಿಸಲೇಬೇಕು ಅಂತ ಈ ಸಿನಿಮಾಗೋಸ್ಕರ ಎಷ್ಟು ಕಷ್ಟಪಟ್ಟು ಇವತ್ತು ಒಂದು ರಿಲೀಸ್ ಹಂತಕ್ಕೆ ಬಂದಿದೆ ಇದು ಸೊ ನನಗಂತೂ ತುಂಬ ಆಗ್ತಾ ಇದೆ ಪ್ರೆಸ್ ಮೀಟಿಗೆ ಬಂದಿದ್ದೀನಿ ಆ್ಯಂಡ್ ಎಲ್ಲರೂ ಆಫ್ಟರ್ ಲಾಂಗ್ ಟೈಮ್ ನೋಡ್ತಾ ಇದ್ದೀನಿ ನನಗೆ ಸಿಕ್ಕಾಪಟ್ಟೆ ಇವಾಗ ನಾನು ಕೂತ್ಕೊಂಡು ಅದೇ ಯೋಚನೆ ಮಾಡ್ತಾ ಇದ್ದೆ ಎಲ್ಲ ನೆಲ್ಪ್ ಇತ್ತು ಎಲ್ಲ ಸವಿ ನಂಟ್ಗಳು ಸೊ ಅದೇ ಅದಾದ ನಂತರ ನಾನು ಮಹಾನಟಿ ಮಾಡಿದೆ ಕೆಲವು ಸಿನಿಮಾಗಳು ಮಾಡಿದೆ ಸೀರಿಯಲ್ ಮಾಡಿದೆ ಆ್ಯಡ್ ಶೂಟ್ಸು ಅದೆಲ್ಲ ಮಾಡ್ತಿದ್ದೆ ಐ ವಾಸ್ ವೇಟಿಂಗ್ ಇದು ನನ್ನ ಫಸ್ಟ್ ಸಿನಿಮಾ ಅಂದಾಗೆ ಎಲ್ರಿಗೂ ಇರುತ್ತೆ ಮನಸ್ಸಲ್ಲಿ ಮೊದಲನೇದು ಸೊ ಅದು ಫಸ್ಟ್ ನಾನು ಹಿಂಗಿತ್ತು ಕ್ಯಾಮ್ರಾ ಫೇಸ್ ಮಾಡಿದಾಗ ನನಗೆ ಏನಂದ್ರೆ ಏನೂ ಬರ್ತಿರಲಿಲ್ಲ ನನ್ನ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ ಏನೂ ಇಲ್ಲ ಜಸ್ಟ್ ನನಗೆ ಇಷ್ಟೇ ಈ ಪಾತ್ರನ ನಾನು ಅದಕ್ಕೆ ಒಂದು ಜೀವ ತುಂಬಬೇಕು ಅದು ನಾನು ಅನ್ನೋದೊಂದು ನಾನು ಅಂದ್ಕೋಬೇಕು ಆ್ಯಂಡ್ ಸಪೋರ್ಟ್ ಸಪೋರ್ಟಿಂದನೇ ಆಗಿರೋದದು ನಾನು ಒಬ್ಬಳಂತೂ ಏನು ಮಾಡಿದೆ ಸೊ ಪಾತ್ರ ಬಂದ್ಬಿಟ್ಟು ಹೇಗಿದೆ ಅಂತಂದರೆ ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟರ್ ಸೊ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರೇ ಕೇಳಿದ್ರು ಸೊ ಅದು ಇನ್ನಸೆಂಟ್ ಅಂದರೆ ಒಂದು ಫ್ಯಾಮಿಲಿ ಹುಡುಗಿ ಹೆಂಗಿರ್ತಾಳೆ ಅದರಲ್ಲಿ ಆ ಸಿನಿಮಾದಲ್ಲಿ ಅವಳು ಯಾವ ಥರ ಸಿಚುವೇಶನ್ನ ಫೇಸ್ ಮಾಡ್ತಾಳೆ ಆ್ಯಂಡ್ ಇಡೀ ಮೂವಿಲಿ ಫುಲ್ ಕಂಪ್ಲೀಟ್ಲಿ ಮಸಾಲ ಥರ ಇದೆ ಅಂದರೆ ಕಾಮಿಡಿ ಆದರೆ ಕಾಮಿಡಿ ಇದೆ ಫೈಟ್ ಇದೆ ಪ್ರೀತಿ ಇದೆ ಇಮೋಷನ್ಸ್ ಇದೆ ಅಂದರೆ ಇದು ಎಲ್ಲರಿಗೂ ಟಚ್ ಆಗುತ್ತೆ ಯಾಕಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದು ಸೊ ಅದೇ ಲೈಕ್ ಇವ್ರು ಹೇಗೆ ಅಪೋಸಿಟ್ ಕ್ಯಾರೆಕ್ಟರ್ ಇವ್ರು ಹೇಗೆ ಎಷ್ಟು ಮಾಸ್ ಆಗಿದ್ದಾರೋ ಸೊ ನಾನು ಕಂಪ್ಲೀಟ್ಲಿ ಅಪೋಸಿಟ್ ಅದಕ್ಕೆ ನಾನು ಫುಲ್ ಇನ್ನೋಸೆಂಟ್ ಅದರಲ್ಲಿ ಸೊ ನೀವು ಎಲ್ಲರೂ ಈ ಸಿನಿಮಾನ ಹೋಗಿ ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಆ್ಯಂಡ್ ನಮ್ಮ ಕನ್ನಡ ಸಿನಿಮಾ ಇನ್ನೂ ಇನ್ನೂ ಬೆಳಿಬೇಕು ಇದೇ ಥರ ಸಪೋರ್ಟ್ ಮಾಡಿ ಆ್ಯಂಡ್ ನೀವೇ ಇದಕ್ಕೆಲ್ಲ ರೀಸನ್ ಆ್ಯಕ್ಚುಲಿ ರೀಚ್ ಆಗಬೇಕು ಅಂದರೆ ಮೀಡಿಯಾ ಇಲ್ಲಾಂದರೆ ರೀಚ್ ಆಗೋಕ್ಕೆ ಸಾಧ್ಯವೇ ಇಲ್ಲ ಸೊ ನೀವೆಲ್ಲ ತುಂಬ ಇಂಪಾರ್ಟೆಂಟ್ ಪಾತ್ರ ಇದ್ರಲ್ಲಿ ಕೂಡ ನಿಮ್ದೆಲ್ಲ ಸಪೋರ್ಟ್ ತುಂಬಾ ನನ್ನ ಹೆಸರು ಅಂತ ಈ ಸಿನಿಮಾಗೆ ಕಲಾ ನಿರ್ದೇಶಕನಾಗಿ ಮತ್ತೆ ಮೇಕಪ್ ಮಾಡಿದ್ದೇನೆ ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋಕ್ಕಿಂತ ಫಸ್ಟು ನಾನು ಈ ಸಿನಿಮಾಗೆ ಬಂದಿರೋ ಕಾರಣ ಡೈರೆಕ್ಟರ್ ರೈಟರ್ ನಮ್ಮ ಒಳ್ಳೆ ಟೆಕ್ನಿಷಿಯನ್ ಆಗಿರುವಂಥ ಸವಾದಂತ ಸೊ ಅವರು ಒಂದು ಟೀಮ್ನಾಗ ಕಟ್ಟಿ ಒಂದು ಸಿನಿಮಾ ಮಾಡಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ ಒಂದು ಪಣ ದೊಡ್ಡ ನಿಂತ ಇದ್ದರೆ ಮತ್ತು ಅಗಸ್ತ್ಯ ಕೂಡ ಕಲ್ತಿ ಅವರು ಕೂಡ ಒಂದು ಭಾಗ ಮಾಡಿ ಸೊ ಅವ್ರನ್ನೆಲ್ಲ ಎಲ್ಲ ಸೇರಿಸಿ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿ ಒಂದು ಪಣ ದೊಡ್ಡ ನಿಲ್ಲದೆ ಇದ್ರೆ ಇಂಥ ಒಂದು ಸಿನಿಮಾ ಆಗ್ತಿರ್ಲಿಲ್ಲ ಅಂತ ಅಂದ್ಕೋತೀನಿ ಸೊ ನಾನು ಆ್ಯಕ್ಚುಲಿ ಏನು ಪ್ರಿಪೇರ್ ಆಗಿಲ್ಲ ಇದು ಬಂದು ಮಾತಾಡಬೇಕು ಇದು ಇದೊಂದು ಸರ್ಪ್ರೈಸ್ ನನಗೆ ಸೊ ಬೇಸಿಕಲಿ ನಾನೊಬ್ಬ ರಂಗಭೂಮಿ ಕಲಾವಿದ ಸೊ ನನಗೆ ಇಲ್ಲಿ ಟೀಮಲ್ಲಿ ಫಸ್ಟು ಇಂಟ್ರೊಡ್ಯೂಸ್ ಮಾಡಿದಾಗ ನನಗೆ ಆರ್ ಡೈರೆಕ್ಷನ್ ಏನೇ ಮಾಡಬೇಕು ಅಂತ ಹೇಳಿ ಇದು ಮಾಡಿದ್ರು ಲಾಸ್ಟಿಗೆ ಆಮೇಲೆ ಒಂದಷ್ಟು ತೊಂದರೆ ತಾಪತ್ರೆಗಳು ಬಂದು ಆದ್ರೂ ಅದೆಲ್ಲ ಮೆಟ್ಟಿ ನಿಂತ್ಕೊಂಡು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಸುದ್ದಿ ಸಲ್ಲಿಸುತ್ತೆ ಅನ್ನೋದೊಂದು ಭರವಸೆ ನನಗಿದೆ ಸೊ ಎಲ್ಲರೂ ಎಲ್ಲರೂ ತುಂಬ ರೀತಿ ತುಂಬ ಒಳ್ಳೆ ರೀತಿಯಲ್ಲಿ ಶ್ರಮಪಟ್ಟು ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ತಂತ್ರಜ್ಞಾನ ಆಗಿರ್ಬೋದು ಆರ್ಟಿಸ್ಟ್ಗಳಾಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು ಪ್ರತಿಯೊಬ್ಬರೂ ಒಂದೊಳ್ಳೆ ಶ್ರಮ ಪಟ್ಟು ಕೆಲಸ ಮಾಡಿದ್ದೀವಿ ಮಾಡಿದ್ದಾರೆ ಇಲ್ಲಿ ಸೊ ಒಂದೊಳ್ಳೆ ಪ್ರಾಡಕ್ಟು ಹೊರಗಡೆ ಬರುವಷ್ಟೊಳಗಡೆ ಒಬ್ಬ ನಿರ್ಮಾಪಕ ಆಗಿರ್ಬೋದು ಒಬ್ಬ ನಟ ಆಗಿರ್ಬೋದು ಎಷ್ಟು ಮಟ್ಟಿಗೆ ಒಬ್ಬ ನಿರ್ದೇಶಕ ಆಗಿರ್ಬೋದು ಎಷ್ಟು ಮಟ್ಟಿಗೆ ಅದರಲ್ಲಿ ಒಂದು ಅವ್ರ ಶ್ರಮ ಇರುತ್ತೆ ಅನ್ನೋದು ಪ್ರತಿಯೊಂದು ಸಿನಿಮಾದಲ್ಲಿ ಸಿನ್ಮಾ ಅಂತ ಯಾವುದೇ ಒಂದು ಪ್ರಾಡಕ್ಟ್ನ ರಿಲೀಸ್ ಅದರದ್ದೇ ಆದಂಥ ಒಂದಷ್ಟು ತುಂಬ ಒತ್ತಡಗಳಿರ್ತವೆ ಸೊ ಅದೆಲ್ಲ ಮೆಟ್ಟಿ ನಿಂತ್ಕೊಂಡು ಸಿನಿಮಾ ಒಂದು ಬೇರೆ ರೀತಿಯಲ್ಲಿ ಒಂದು ಕಾಣಿಸ್ಕೊಳ್ಳಿ ಅಂತ ಅಪೇಕ್ಷೆ ಪಡ್ತೀನಿ ಸೊ ಥ್ಯಾಂಕ್ ಯು ವೆರಿ ಮಚ್ ಎಲ್ರು ನಮಸ್ಕಾರ ನಾನು ಸಂತೋಷ್ ಜೋಶು ಅಂತ ಮ್ಯೂಸಿಕ್ ಡೈರೆಕ್ಟರ್ ಮೂವಿಗೆ ಸೊ ಇದು ನಂದು ಥರ್ಡ್ ಮೂವಿ ಆಗಿದೆ ಸೊ ಆಕ್ಚುಲಿ ಅಗತ್ಯ ಅವರು ಫಸ್ಟ್ ಟೈಮ್ ನನ್ನ ಹತ್ರ ಬಂದಾಗ ತುಂಬಾ ಏನು ಎಲ್ಲ ಲಾಸ್ಟ್ ಆಗಿ ಫುಲ್ಲು ಒಂಥರ ಬಂದಿದ್ರು ಆಮೇಲೆ ಇವರು ಸ್ಟ್ರಗಲ್ ಬಗ್ಗೆ ಬೇಡ ಅಂತ ಹೇಳ್ತಿದ್ದಾರೆ ಎಲ್ಲರೂ ಪ್ರಯತ್ನ ಅದಕ್ಕೆ ಸ್ಟ್ರಗಲ್ ಲೈಫ್ ಅಲ್ಲಿ ಇದ್ದಿದ್ದೆ ಸೊ ಹಾಗಾಗಿ ಇವಾಗ ಒಂದು ಖುಷಿ ಅನ್ಸ್ಕೊಡಣ ಅನ್ನೋದು ಉದ್ದೇಶ ಬಿಟ್ರೆ ಮತ್ತು ಬೇರೆ ಏನಿಲ್ಲ ಸೊ ಹಾಗಾಗಿ ಅಷ್ಟೇ ಹೇಳ್ತೀನಿ ಓಕೆ ಸೊ ಆಸ್ ಎ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಹೇಳ್ಬೇಕಂದ್ರೆ ಈ ಸಿ ಮೂವಿಲ್ ಮೂರು ಸಾಂಗ್ಸ್ ಇದೆ ಸೊ ಎರಡು ಮಾಸ್ ಸಾಂಗ್ಸ್ ಇದೆ ಒಂದು ಲವ್ ಲವ್ ಸಾಂಗ್ಸ್ ಇದೆ ಸಾಂಗ್ ಇದೆ ಸೊ ಸಿಂಗರ್ಸ್ ಬಂದ್ಬಿಟ್ಟು ಪರ್ವೇಜ್ ಅಹಮದ್ ಅಂತ ಮೇಲ್ ಸಿಂಗರು ಫೀಮೇಲ್ ಸಿಂಗರ್ ಭೂಮಿಕಾ ಮಧುಸೂದನ್ ಅಂತ ಸೊ ನಾನು ಪರ್ವೇಜ್ ಅವ್ರ ಬಗ್ಗೆ ಹೇಳಲೇಬೇಕು ಸೊ ಆ್ಯಕ್ಚುಲಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಈ ಮೂವಿಗೆ ಬ್ಯಾಕ್ ಗ್ರೌಂಡ್ ಸ್ಕೋರಿಂಗ್ ಆಗಲಿ ಸಿಂಗಿಂಗ್ಗಾಗಲಿ ಸೊ ಅವ್ರು ಬಂದಿದ್ರೆ ಸೊ ಅದೇ ಮೂವಿ ಚೆನ್ನಾಗಿದೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಬಿ ಜಿ ಎಮ್ ಎಲ್ಲ ತುಂಬ ಸೂಪರ್ ಆಗಿದೆ ಸೊ ಎಲ್ಲ ಟೈಪ್ ಏನೇನು ಎಮೋಷನ್ಸ್ ಬೇಕು ಎಲ್ಲ ಇದೆ ಸೊ ತುಂಬಾ ಎಂಜಾಯ್ ಮಾಡಿಕೊಂಡು ವರ್ಕ್ ಮಾಡಿದ್ವಿ ಸೊ ಇವ್ರು ನಾನು ಡೇ ಅಂಡ್ ನೈಟ್ ಬಿಟ್ಟೇ ಇಲ್ಲ ಡೇ ಅಂಡ್ ನೈಟ್ ವರ್ಕ್ಸ್ ವರ್ಕ್ ಮಾಡಿಸ್ಬಿಟ್ಟಿದ್ದಾರೆ ಸೊ ಅಷ್ಟೇ ಥ್ಯಾಂಕ್ ಯು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂತಂದ್ರೆ ನನಗೆ ಸ್ಯಾಟಿಸ್ಫೈನೇ ಆಗ್ತಿರ್ಲಿಲ್ಲ ಇನ್ನು ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳ್ತಿದ್ದೆ ಸರ್ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಬಿಡಿ ಅಂತ ಅವ್ರು ಹೇಳೋರು ಬಟ್ ಆದ್ರೂ ಅವ್ರಿಗೂ ಅಷ್ಟೇ ಅವರು ಅವ್ರಿಗೆ ನಮ್ ನಂಗೆ ಹೇಳೋರು ಅವರು ಬಟ್ ಸ್ಟಿಲ್ ಅವ್ರಿಗೂ ಸ್ಯಾಟಿಸ್ಫ್ಯಾಕ್ತಿರ್ಲಿಲ್ಲ ಟಿಲ್ ನೈಟ್ ನಿನ್ನೆವರೆಗೂ ಅವರು ಇನ್ನೂ ಔಟ್ಪುಟ್ ಚೆನ್ನಾಗಿ ಬರಬೇಕು ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ಡೇ ನೈಟ್ ಅವರು ವರ್ಕ್ ಮಾಡಿಬಿಟ್ಟು ಇಲ್ಲ ಸರ್ ಬೇಡ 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 ಆ ಟೈಪ್ ಮಾಡೋಣ ಇನ್ನೂ ಚೆನ್ನಾಗಿ ಒಳ್ಳೆ ಸೌಂಡಿಂಗ್ ಸಿಗುತ್ತೆ ಅದಕ್ಕೋಸ್ಕರ ಇನ್ನೂ ಒಂದು ಮಿಕ್ಸಿಂಗ್ ಚೆನ್ನಾಗಿ ಬರಬೇಕು ವಾಯ್ಸ್ ಟೋನ್ ಇನ್ನೂ ಮಿಕ್ಸ್ ಆಗಬೇಕು ಅಂತ ಅಂತ ಹೇಳ್ಬಿಟ್ಟು ನಿನ್ನೆ ನೈಟ್ ಕಳ್ಸಿದ್ರು ನನಗೆ ಸೊ ಹಾಗಾಗಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಸೊ ಅಲ್ಟಿಮೇಟ್ ಒಂದ್ ಒಳ್ಳೆ ಪ್ರಯತ್ನ ಬಂದಿದೆ ಸೊ ಅದೇ ಹೇಳ್ತಾರಲ್ಲ ಯಾವತ್ತೂ ಒಬ್ಬ ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬಾರ್ದಂತೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಅವಾಗೆ ಅವನ್ ಸತ್ತಂತೆ ಸೊ ಹಾಗಾಗಿ ದೊಡ್ಡ ದೊಡ್ಡ ಹಿರಿಯರ್ ಕಲಾವಿದರ ಹೇಳಿರೋದು ಸೊ ಅದನ್ನ ತಿಳ್ಕೊಂಡು ನಾವು ಅದೇ ಪ್ಯಾಶನ್ ಹಾದಿಯಲ್ಲಿ ನಡೀತಿದ್ದೀವಿ ಸೊ ಹಿಂಗ್ ಬಿಟ್ಟು ನನ್ನ ನಂದನ್ ಅಂತ ಹೇಳಿದ್ನಲ್ಲ ಅವನಿಗೂ ಅಷ್ಟೇ ಇನ್ನು ಚೆನ್ನಾಗಿ ಬರ್ಬೇಕು ಏ ಯಾರು ದೊಡ್ಡ ದೊಡ್ಡ ಬಜೆಟ್ ಇರೋದಲ್ಲ ಕ್ವಾಲಿಟಿಯಲ್ಲಿ ಸಿಗ್ಬೇಕು ನಮ್ಗೂ ಅಂತ ಆ ಅಂತ ಅವನು ಹೇಳೋನು ಸೊ ಹಾಗಾಗಿ ಒಂದ್ ಒಳ್ಳೆ ಪ್ರಯತ್ನ ಮಾಡಿದೀವಿ ಸೊ ಇವ್ರು ಹೇಳಿದ್ರು ಪರ್ವೇಜ್ ಅಂತ ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಆಸ್ ಅ ಎಲ್ರು ಸಿಂಗರ್ ಆಗಿರ್ಬೋದು ಪರ್ವೇಜ್ ಆಗಿರ್ಬೋದು ಆಮೇಲೆ ಭೂಮಿಕಾ ಮಧುಸೂದನ್ ಅವ್ರ ಆಗಿರ್ಬೋದು ಆಮೇಲೆ ಅಕ್ಷಯ್ ಆಮೇಲೆ ದೇಸಿ ಮೋಹನ್ ಅಂತ ಕಿಶೋರ್ ಅವರು ಸಚಿನ್ ಅವರು ಪ್ರತಿಯೊಬ್ರು ಇಲ್ಲಿ ತುಂಬಾ ನಮ್ಗೆ ಎಕ್ಸೈಟ್ ಆಗಿ ಹೆಸರೆಲ್ಲ ಮರೆತಿದ್ರೆ ದಯವಿಟ್ಟು ಯಾರಾದ್ರೂ ಹೆಸರನ್ನು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ ಸೊ ಎಲ್ಲರೂ ಅಷ್ಟೇ ಕಷ್ಟಪಟ್ಟಿದ್ದಾರೆ ಸೊ ಹಾಗಾಗಿ ಮತ್ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ ರಮನ್ ಸರ್ ಅಂತ ಇವರು ಆ ಇವ್ರು ನಮ್ ಚಿತ್ರದ ಬಿಲನ್ ಅಂತ ಸೊ ಅವ್ರು ಮಾತಾಡ್ತಾರೆ ಒಂದ್ ಈ ಮತ್ ನಿರ್ದೇಶಕರು ಸವತ್ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಆಕ್ಟೋಲ್ಯೂಸ್ ಈ ಕಥೆಯಲ್ಲಿ ಮೇನ್ ಆಗಿ ಲೀಡ್ರಲ್ಲು ಈ ಕತೆ ಟರ್ನ್ ಆಗೋದೇ ನನ್ನ ಒಂದು ಕೆಲವು ಇನ್ಸಿಡೆಂಟ್ಸ್ ಇಲ್ಲ ಈ ಒಂದು ಅವಕಾಶನ ಅಗಸ್ತಿ ಅಗಸ್ತ್ಯವ್ರಿಗೆ ಮತ್ತೆ ಸಹ ಮತ್ತೆ ನಮ್ಮ ಯಶಸ್ಟ್ ಅವರು ಹಾಟ್ ಡಿಪಾರ್ಟ್ಮೆಂಟ್ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ ಮತ್ತೆ ಅಲ್ಲಿ ದಾಂಡೇಲಿ ಜನತೆಗಳು ಎರಡು ತಿಂಗಳು ಬರಾಬರಿ ಸಪೋರ್ಟ್ ಕೊಟ್ಟಿದ್ದಾರೆ ಅವರಲ್ಲಿ ಅಡುಗೆ ಮಾಡಿಕೊಟ್ಟಿರ್ಬೋದು ಮತ್ತೆ ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಲ್ಲಿ ಕೆಲವು ಮನೆಗಳನ್ನು ನಮಗೆ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟರು ದಾಂಡೇಲಿ ಜನತೆಗೆ ಧನ್ಯವಾದ ಹೇಳ್ಕೊಡ್ರಿ ಅದೇ ರೀತಿ ನಮ್ಮ ಅಗಸ್ತಿಯವರು ಡಿಬಿಟ್ಟು ಸೂಪರ್ ಆಗಿ ಇದೇ ರೀತಿನೇ ಕಂಟಿನ್ಯೂ ಕಟ್ಟಿದೆ ನನ್ನ ಹೆಸರು ಪ್ರವೀಣ್ ಜಾನ್ ಅಂತ ಹೇಳಿ ನಾನು ಬೇಸಿಕಲಿ ನಮ್ದು ಊರು ದಾಂಡೇಲಿ ನಾನೀ ಸಿನ್ಮಾಗೆ ಯಾವತರ ಬಂದ್ರೆ ನನಗೆ ಮುಂಚೆ ಮಾಡಬೇಕಂತ ಆಸೆ ಇತ್ತು ಚಾನ್ಸ್ ಸಿಕ್ಕಿರ್ಲಿಲ್ಲ ಯಾವಾಗ ಈ ಟೀಮು ಟೀಮ್ ದಾಂಡೇಲಿ ಬಂತು ಬಂದಾಗ ಒಬ್ಬ ಲೋಕಲ್ ಹುಡುಗಬೇಕಿತ್ತು ಅಲ್ಲಿಗೆ ಲೊಕೇಶನ್ ತೋರ್ಸಕ್ಕೆ ಕೆಲಸ ಅಂದ್ರೆ ವರ್ಕ್ ಮಾಡಕ್ಕೆ ಸೊ ಅವಾಗ ಲಕ್ಕಿಲಿ ನನಗೆ ಈ ಟೀಮ್ ಮೀಟ್ ಆಯ್ತು ಮೀತ್ ಆಯ್ತು ಕಡೆಗೆ ಎಲ್ಲಾ ಚೆನ್ನಾಗಿ ಹೋಯ್ತು ಗೊತ್ತಿಲ್ಲ ಏನ್ ಮಾತಾಡೋ ಭಯ ಇದೆ ಸರಿ ಈ ಸಿನಿಮಾದಲ್ಲಿ ನಾನು ಆರ್ಟಿಸ್ಟ್ ಆಗಿ ಒಂದು ಜಾಫರ್ ಗ್ಯಾಂಗ್ ಅಂತ ಬರುತ್ತೆ ಸೊ ಆ ಗ್ಯಾಂಗ್ ಅಲ್ಲಿ ನಾನು ಜಾಫರ್ ಬಾಯ್ಸ್ ಅಲ್ಲಿ ನಾನು ಮತ್ತೆ ಪ್ರತನ್ ಕಡೆಗೆ ಮನು ಹಾಗೆ ಕಾರ್ತಿಕ್ ಅನ್ನೋ ಒಂದು ಟೀಮ್ ಇದೆ ಅದರಲ್ಲಿ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ ಕ್ಯಾರೆಕ್ಟರ್ನ ರೋಲ್ ಮಾಡಿದ್ದೀನಿ ಅದರ ಜೊತೆಗೆ ಡೈರೆಕ್ಷನ್ ಟೀಮ್ ಅಲ್ಲಿ ಕಡೆಗೆ ಕ್ಯಾಮ್ರಾ ಟೀಮ್ ಅಲ್ಲಿ ಆಮೇಲೆ ಆ ಡಿಪಾರ್ಟ್ಮೆಂಟ್ ಟೀಮ್ ಅಲ್ಲಿ ಪ್ರತಿಯೊಂದು ಟೀಮಲ್ಲಿ ಕೂಡ ವರ್ಕ್ ಮಾಡಿದೀವಿ ಎಲ್ಲರೂ ಕೂಡ ನಾನು ಒಬ್ನೇ ಅಂತಲ್ಲ ಪ್ರತಿಯೊಬ್ರು ಕೂಡ ಟೀಮ್ ವರ್ಕ್ ಆಗಿ ಮಾಡಿದೀವಿ ಇಲ್ಲಿ ಎಲ್ಲರೂ ವಿನ್ನನ್ನು ಅಂತಂದ್ರೆ ಅವ್ರ ಕ್ಯಾರೆಕ್ಟರ್ ಅವ್ರವ್ರು ಬಿಟ್ ಅಂದ್ರೆ ಕ್ಯಾರೆಕ್ಟರ್ ಅಂತ ಬಂದಾಗ ಅವರು ಕ್ಯಾರೆಕ್ಟರ್ ಮಾತ್ರ ಮಾಡಿ ಹೋಗಿಲ್ಲ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ವರ್ಕ್ ಕೂಡ ಮಾಡಿದ್ದಾರೆ ಮೇನ್ ಕ್ಯಾರೆಕ್ಟರ್ ಇನ್ನೊಬ್ರು ಇದ್ರು ರಾಹುಲ್ ಅಂತ ಹೇಳಿ ಅವ್ರು ಕೂಡ ನಮ್ ಜೊತೆಯಲ್ಲಿ ಮಿಂಗಲ್ ಆಗಿ ಆಸ್ ಎ ಟೀಮ್ ವರ್ಕ್ ಆಗಿ ಮಾಡಿದ್ದಾರೆ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ಬೋದು ಸರ್ ನಿಮಗೆ ಯಾಕಂದ್ರೆ ನನಗೆ ಚಾನ್ಸ್ ಕೊಟ್ಟಿದ್ದೀರಾ ಕಡೆಗೆ ನಮ್ಮ ಮೇನ್ ಗುರು ಆದ್ರೆ ಸವಾ ಸರ್ ನನಗೆ ಚಾನ್ಸ್ ಕೊಟ್ಟಿದ್ದು ಇದರಲ್ಲಿ ಅವ್ರಿಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ನೀವು ಬಂದಿಲ್ಲ ಬಟ್ ನಿಮ್ಮ ತುಂಬ ಮಿಸ್ ಮಾಡ್ಕೊಳ್ತೀವಿ ಈ ಒಂದು ಪ್ರೆಸ್ ಮೀಟ್ ಪ್ರೆಸ್ ಮೀಟಲ್ಲಿ ಆ್ಯಂಡ್ ಮೇಡಮ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನನಗೆ ತುಂಬ ಭಯ ಆಗಿತ್ತು ಫಸ್ಟ್ಗೆ ಹೀರೋಯಿನಲ್ವ ಹೇಗ್ ಹೇಗಿರ್ತಾರೆ ಏನು ಕತೆ ನಮಗೆ ಗೊತ್ತಿಲ್ಲ ಫೇ ಬಟ್ ಅವರು ಬರ್ತಾ ಬರ್ತಾ ಬರೋ ತುಂಬ ಕ್ಯಾಶ್ಯುಯಲ್ ಆಗಿಬಿಟ್ಟು ನಮ್ಮ ಜೊತೇಲೆ ಮಿಂಗಲ್ ಆಗಿಬಿಟ್ಟು ಅವರು ಕೂಡ ಆಸ್ ಎ ಟೀಮ್ ವರ್ಕ್ ಆಗಿನೇ ಮಾಡಿದ್ರು ಇವ್ರದ್ದು ಕಾರವಾರ ನಮ್ಮದು ದಾಂಡೇಲಿ ಹಾಗಾಗಿ ಇವರು ಕಂಪ್ನಿ ಬರುತ್ತೆ ನಮಗೂ ಕಂಪ್ನಿ ಬರುತ್ತೆ ಅಲ್ಲಿ ಸೆಟಲ್ ಆಗಿರುತ್ತೆ ಥ್ಯಾಂಕ್ ಯು ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು ಅಶ್ವಿನಿ ಮೇಡಮ್ ಆಗಿರ್ಬೋದು ಆಮೇಲೆ ಸತೀಶ್ ಸರ್ ಆಗಿರ್ಬೋದು ಆಮೇಲೆ ಗುಲಾಸ್ ಸರ್ ಆಗಿರ್ಬೋದು ಆಮೇಲೆ ಜೈನ್ ಸರ್ ಆಗಿರ್ಬೋದು ಪ್ರತಿ ಹೋಲ್ ಪಿ ಆರ್ ಕೆ ಟೀಮ್ ತುಂಬಾ ಸಪೋರ್ಟ್ ಮಾಡ್ತು ಸೊ ಇವತ್ತು ಆರು ಗಂಟೆಗೆ ಡಿಜಿಟಲ್ ಲಾಂಚ್ ಆಗ್ತಿದೆ ಇದೆ ನೋಡಿದ್ರಲ್ಲ ಫಸ್ಟ್ ಸಾಂಗ್ ಅದು ಲಾಂಚ್ ಆಗ್ತಿದೆ ಆರು ಗಂಟೆಗೆ ಸೊ ಅಷ್ಟೇ ಹೇಳ್ತೀನಿ ಸೊ ವಿನೋದ್ ಅಂತ ನಾನು ಗೋಮಿ ಕಲಾಜ್ ಈ ಸಿನ್ಮಾದಲ್ಲಿ ಕಾಡನ್ನು ಫ್ರೆಂಡ್ ಕೆರೆಕ್ಟ್ರ್ ಮಾಡಿದ್ದೀನಿ ಗೋಂಡಾ ಅಂತ ತುಂಬ ಅದ್ಭುತವಾಗಿ ಕ್ಯಾರೆಕ್ಟರ್ ಬಂದಿದೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀವಿ ಎಲ್ಲರೂ ಕೂಡ ಬಹಳ ಖುಷಿ ಆಗುತ್ತೆ ಅಂದ್ರೆ ಟೀಮ್ ವರ್ಕ್ ಅಷ್ಟು ಅದ್ಭುತವಾಗಿ ನಾನು ನೋಡಿರ್ಲಿಲ್ಲ ಯಾಕೆಂದ್ರೆ ಫಸ್ಟ್ ಟೈಮ್ ನಾನು ಆತರ ಎಲ್ಲರೂ ಜೊತೆ ಸೇರಿ ಎಲ್ಲ ಕೆಲಸಗಳು ಮಾಡೋದು ಬಹಳ ಖುಷಿಯಾದ ವಿಚಾರ ಅದ ಆ್ಯಕ್ಚುಲಿ ಅವರಿಗೆ ಮತ್ತೆ ಸವಾದ್ ಅವರಿಗೆ ನಾನು ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ನನಗೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ತುಂಬಾ ಚೆನ್ನಾಗಿದೆ ಕಾಳನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಹೀರೋ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ ಇಲ್ಲಿ ಏನ್ ಹೇಳೋದಕ್ಕೂ ನಾನು ಇಷ್ಟಪಡೋದಿಲ್ಲ ನೋಡಿ ಸಪೋರ್ಟ್ ಮಾಡಿ ಇನ್ನಷ್ಟು ಕನಸುಗಳಿಗೆ ಸಪೋರ್ಟ್ ಮಾಡಿ ಬೆಸ್ಟ್ ಯು ನಮಸ್ತೆ ನನ್ನ ಹೆಸರು ಪ್ರತನ್ ಅಂತ ಒಬ್ಬ ರಂಗಭೂಮಿ ಕಲಾವಿದ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ ಮತ್ತೆ ಹಾಗೆ ಸಿನಿಮಾಗೆ ಕೆಲಸ ಮಾಡಿದ್ದೀನಿ ಮತ್ತು ಸಿನಿಮಾದಲ್ಲಿ ತುಂಬ ಜನ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ ತುಂಬ ಸಪೋರ್ಟ್ ಆಗಿದ್ದಾರೆ ಮತ್ತು ಡೈರೆಕ್ಟರು ಮತ್ತು ಹೀರೋಸರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟು ನಮಗೊಂದು ವೇದಿಕೆಯನ್ನು ಕಲ್ಪಿಸ್ಬಿಟ್ಟಿದ್ದಾರೆ ಅವ್ರಿಗೆ ತುಂಬ ಧನ್ಯವಾದಗಳು ಹಾಗೆಯೇ ಶ್ವೇತಾ ಮೇಡಮ್ ಅವರು ನಾನು ಇವಾಗಲೂ ಸಿನಿಮಾ ಇಂಡಸ್ಟ್ರಿಲಿ ನಡೀತಾ ಇದ್ದೀನಿ ಅಂತಂದರೆ ಅದು ಪ್ರಮುಖ ಕಾರಣ ಶ್ವೇತಾ ಮೇಡಮ್ ಅವರೇ ಅವರಿಂದ ನಾನು ಇವಾಗ ಕಲಸ್ ಕನ್ನಡದಲ್ಲೆಲ್ಲ ವರ್ಕ್ ಮಾಡೋ ಥರ ಚಾನ್ಸ್ ಸಿಕ್ಕಿದೆ ಅದಕ್ಕೆ ತುಂಬ ಹೃದಯ ಧನ್ಯವಾದಗಳು ಎಲ್ಲ ಜನ ಕರ್ನಾಟಕದ ಎಲ್ಲ ಜನರು ಕನ್ನಡ ಫಿಲಂನ ನೋಡಿ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ